ಸ್ನೇಹಿತರೆ ಎಲ್ರಿಗೂ ನಮಸ್ಕಾರ. ಯಾರೆಲ್ಲ ಮೊದಲನೇ ಬಾರಿಗೆ ನಮ್ಮ ವಾಹಿನಿಯನ್ನು ನೋಡ್ತಾ ಇದ್ರು ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ನಿಮ್ಮೆಲ್ಲ ಸ್ನೇಹಿತರಿಗೂ ಶೇರ್ ಮಾಡಿ. ಜಸ್ಟ್ ಒಂದು 2 ಡೇಸ್ ಬ್ಯಾಕ್ ಏನು ಈ ಮೈಸೂರು ಜಿಲ್ಲೆಯ ನಂಜನಗೂಡು ತಾಲೂಕಿನ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಸರ್ಕಾರಿ ಶಾಲೆಗಳಲ್ಲಿ ಅತಿಥಿ ಶಿಕ್ಷಕರಾಗಿ ಸೇವೆಯನ್ನು ಮಾಡ್ತಾ ಇದ್ರು ಅವರಿಗೆ ಕೊನೆಯ ತಿಂಗಳದ ವೇತನಕ್ಕೆ ಸಂಬಂಧಪಟ್ಟಾಗಿ ಏನು ಒಂದು ಜ್ಞಾಪನಾ ಪತ್ರ ಬಿಡುಗಡೆ ಆಗಿತ್ತು ಮತ್ತೆ ಒಂದು ಹಾಜರಾತಿ ಪ್ರಮಾಣ ಬಿಡುಗಡೆ ಆಗಿತ್ತು, ಅದ್ರ ಬಗ್ಗೆ ಪರಿಪೂರ್ಣವಾಗಿ ಒಂದು ವಿಡಿಯೋ ಮಾಡಾಕಿದೆ. ಸೊ ಈಗ ನನಗೆ ಬಂದಿರತಕ್ಕಂಥ ಮಾಹಿತಿ ಪ್ರಕಾರವಾಗಿ ಸೊ ಈಗಾಗಲೇ ವೇತನ ಬಿಲ್ಲನ್ನು ಕೂಡ ಪ್ರಿಪೇರ್ ಮಾಡಿದ್ದಾರೆ ಈಗ. ಸೊ ಅಲ್ಲಿ ನಮ್ಮ ಒಂದಷ್ಟು ಜನ ಸ್ನೇಹಿತರು ವರ್ಕ್ ಮಾಡೋದ್ರಿಂದ ಸೊ ನಾವು ವಿಡಿಯೋ ಮಾಡಬೇಕಾದ್ರೆ ಸೊ ಕಾಲಕಾಲಕ್ಕೆ ಅವರಿಗೆಲ್ಲ ಕಾಲ್ ಮಾಡಿ ಒಂದಷ್ಟು ಮಾಹಿತಿಯನ್ನು ನಾವು ಇಲ್ಲಿ ಕಲೆ ಹಾಕ್ತಾ ಇರ್ತೀವಿ. ಸೊ ಹಾಗಾಗಿ ಅವರು ಹೇಳಿರೋ ಪ್ರಕಾರವಾಗಿ ಅವರು ಯಾವತ್ತು ಈ ಮಾರ್ಚ್ ಒಂದು ಹಾಜರಾತಿ ಪ್ರಮಾಣ ಪತ್ರವನ್ನು ಅವ್ರು ಸಬ್ಮಿಟ್ ಮಾಡಿದಾರೋ ಕಚೇರಿಗೆ, ಅವರ ಮುಖ್ಯ ಶಿಕ್ಷಕರ ಬಳಿ ಅದನ್ನು ದೃಢೀಕರಣ ಬರ್ಸ್ಕೊಂಡು ಸೊ ಅವತ್ತೇ ಅವರು ವೇತನ ಬಿಲ್ಲನ್ನು ಪ್ರಿಪೇರ್ ಮಾಡಿದ್ದಾರೆ. ಯಾಕೆಂದರೆ ಅವರು ಜ್ಞಾಪನಾ ಪತ್ರದಲ್ಲಿ ಸೊ 29ನೇ ತಾರೀಕು ಸೊ ಇವತ್ತು 2:30 ಒಳಗಡೆ ಸಬ್ಮಿಟ್ ಮಾಡಿ ಸೊ ವೇತನ ಬಿಲ್ಲಿಗೆ ನಿಮ್ಮ ಸಹಿಯನ್ನು ಹಾಕಿ ಅಂತ ಕ್ಲಿಯರ್ ಕಟ್ಟಾಗಿ ಮೆನ್ಷನ್ ಮಾಡಿದ್ರು. ಅದನ್ನು ಕೂಡ ಹೇಳಿದ್ದೆ, ಬಟ್ ಏನು ತೊಂದರೆ ಇಲ್ಲ. ಹೆಚ್ಚು ಕಡಿಮೆ ಸುಮಾರು ಒಂದು 50ರಿಂದ 60% ಆಫ್ ಅತಿಥಿ ಶಿಕ್ಷಕರು ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಯಾರೆಲ್ಲ ಕೆಲಸವನ್ನು ಮಾಡ್ತಿದ್ರು ಈಗಾಗಲೇ ಅವರು ತಮ್ಮ ಸಹಿಯನ್ನು ಹಾಕಿದ್ದಾರೆ. ಸೊ ಮಾರ್ಚ್ ವೇತನಕ್ಕೆ ಸಂಬಂಧಪಟ್ಟ ಹಾಗೆ. ಆಮೇಲೆ ಹೈಸ್ಕೂಲ್ಸಲ್ಲಿ ತುಂಬ ಜನ ನನಗೆ ಕಮೆಂಟ್ ಮಾಡಿದ್ರು, ಇನ್ನೂ ಕೂಡ ಟ್ರೆಜರಿಯಲ್ಲಿ ಬಿಲ್ ಅಕ್ಸೆಪ್ಟ್ ಆಗ್ತಿಲ್ವಲ್ಲ, ಸೊ ಹೇಗೆ ಅಂತ. ಸೊ ಹೈಸ್ಕೂಲ್ದು ಮೇ ಬಿ ಇನ್ನೊಂದಷ್ಟು ದಿನ ಲೇಟಾಗಿ ಮಾಡ್ತಾರೆ ಏನೋ ಗೊತ್ತಿಲ್ಲ. ಆಮೇಲೆ ಒಂದು ಆದೇಶನೂ ಕೂಡ ಆಗಿತ್ತು, ಶಿಕ್ಷಣ ಇಲಾಖೆಗೆ ಸಂಬಂಧಪಟ್ಟಂಥ ಎಲ್ಲ ಬಿಲ್ಗಳನ್ನು ಸೊ ಖಜಾನಾ ಅಧಿಕಾರಿಗಳಿಗೆ ಸಬ್ಮಿಟ್ ಮಾಡಿ, ಅಂದರೆ ಅವರು ಡೈರೆಕ್ಷನ್ಸ್ ಪಾಸ್ ಮಾಡಬೇಕು, ಸೂಚನೆ ಕೊಡಬೇಕು, ಪೆಂಡಿಂಗ್ ಇರ್ತಕ್ಕಂಥ ಬಿಲ್ಗಳನ್ನು ಅವರು ನಮ್ಮ ಈ ಖಜಾನೆ ಕಚೇರಿಗೆ ಸಬ್ಮಿಟ್ ಮಾಡಲಿಕ್ಕೆ ಅಂತ ಅವ್ರದ್ದು ಒಂದು ಆದೇಶ ಏನು ಬಂದಿತ್ತು ಅದನ್ನು ಕೂಡ ಈಗಾಗಲೇ ನಾನು ವಿಡಿಯೋ ಮಾಡಿದ್ದೀನಿ, ನಿನ್ನೆ ಹೇಳಿದ್ದೀನಿ. ತುಂಬ ಜನ ಇದು ಬೇಕಿತ್ತ ಹಾಗೆ ಹೀಗೆ ಅಂತ ಹೇಳ್ತಾ ಇದ್ರು. ಸೊ ಯಾರಿಗೆ ಬೇಕಾಗ್ಬೋದು ಅವ್ರ ಕಣ್ಣು ನೋಡ್ತಾರೆ, ಸೊ ಯಾರಿಗೆ ಬೇಡವೋ ಅದು ಅನಗತ್ಯ ಆಗೇ ಆಗುತ್ತೆ, ಅದು ಗೊತ್ತಿರೋ ವಿಚಾರ. ಹಾಗಾಗಿ ಪ್ರತಿಯೊಂದು ಹಂತದಲ್ಲೂ ಕೂಡ ಮಾಡಿದಂಥ ವಿಡಿಯೋಗಳಿಗೆ ಕ್ಲಾರಿಫಿಕೇಶನ್ ಕೊಡಬೇಕಾಗುತ್ತೆ. ಕ್ಲಾರಿಫಿಕೇಶನ್ ಕೊಡಬೇಕಾದ್ರೂ ಕೂಡ ಅದಕ್ಕೆ ಒಂದಷ್ಟು ದಾಖಲೆಯನ್ನು ಇಟ್ಕೊಂಡು ಸೊ ನಾವು ಮಾಹಿತಿಯನ್ನು ಕೊಡಬೇಕಾಗುತ್ತೆ. ಹಾಗಾಗಿ ಅವೆಲ್ಲ ಎವ್ರಿ ಟೈಮ್ ಕೂಡ ನಮ್ಮ ಕಡೆಯಿಂದ ಅದಾಗ್ತಾ ಇರುತ್ತೆ. ಸೊ ದಯಮಾಡಿ ಅಟ್ಲೀಸ್ಟ್ ಈಗಾಗಲೇ ಮಾರ್ಚ್ 29 ಅಂದರೆ ಅಫಿಷಿಯಲ್ ಆಗಿ ಈ ಬಿಸಿ ಊಟದ ಸಿಬ್ಬಂದಿಗಳನ್ನು ಮತ್ತೆ ಈಗ ಅತಿಥಿ ಶಿಕ್ಷಕರನ್ನ ಇವತ್ತು ಅಧಿಕೃತವಾಗಿ ರಿಲೀವ್ ಮಾಡಿದ್ದಾರೆ. ಈಗ ಅಂದರೆ ಅವರನ್ನ ಒಂದು ಲೆಟರ್ನ ಮುಖ್ಯ ಶಿಕ್ಷಕರು ಬರ್ಕೊಂಡು ಹೋಗ್ಬಿಟ್ಟು ಸೊ ಆಫೀಸ್ಗೆ ಹ್ಯಾಂಡ್ ಓವರ್ ಮಾಡಬೇಕು, ಅಂದರೆ ಇಂಥ ದಿನ ಈ ಡೇಟ್ಗೆ ನಾವು ಅಧಿಕೃತವಾಗಿ ಅವ್ರನ್ನ ಬಿಡುಗಡೆ ಮಾಡಿದೀವಿ ಅಂತ. ಬಟ್ ತೊಂದರೆ ಇಲ್ಲ, ಇನ್ ಕೇಸ್ ನೀವು ಮಂಗಳವಾರ ದಿವಸ ಬೇಗ ಇನ್ನು ಬರ್ಸ್ಕೊಂಡು ಅಟ್ಲೀಸ್ಟ್ ನೀವು ಸಬ್ಮಿಟ್ ಮಾಡಿ ಸ್ಯಾಲ್ರಿ ಬಿಲ್ಗೆ ಸಹಿ ಮಾಡದೇ ಇದ್ರೆ, ದಯಮಾಡಿ ಯಾರಾದರೂ ಹಾಗೆ ಮಾಡಿದರೆ ಸೊ ಮ್ಯಾಕ್ಸಿಮಮ್ ಮಂಗಳವಾರ ಬೇಗ ಹೋಗ್ಬಿಟ್ಟು ಒಂದು 10 ಗಂಟೆ ಅಥವಾ 11 ಗಂಟೆಗೆಲ್ಲ ಸೊ ಆಫೀಸ್ ಯೂಶಲಿ ಓಪನ್ ಆಗಿರುತ್ತೆ. ಸೊ ದಯಮಾಡಿ ಈ ಮಿನಿ ವಿಧಾನಸೌಧ ಇದೆಯಲ್ಲ ನಂಜನಗೂಡು, ಅಲ್ಲಿ ಹೋಗ್ಬಿಟ್ಟು ಇಲ್ಲಿ ವ್ಯಾಪ್ತಿಯಲ್ಲಿ ಕೆಲಸ ಮಾಡ್ತಕ್ಕಂಥ ಎಲ್ಲ ಇವರಿಗೆ ಒಂಚೂರು ದಯಮಾಡಿ ನಿಮ್ಮ ಸಹಿಯನ್ನು ಹಾಕ್ಬಿಟ್ಟು ಅದನ್ನು ಬೇಗ ಮುಗಿಸ್ಕೊಳ್ಳಿ. ಮ್ಯಾಕ್ಸಿಮಮ್ ಸಾಧ್ಯವಾದಷ್ಟು ಬೇಗ ನಿಮ್ಮ ಖಾತೆಗೆ ಹಣ ವರ್ಗಾವಣೆ ಆಗಲಿಕ್ಕೆ ಅನುಕೂಲ ಆಗುತ್ತೆ. ಸೊ ಈಗ ಬೇಗ ಬೇಗ ಎಲ್ಲವನ್ನ ಅವರು ಟ್ರೆಜರಿಗೆ ಸಬ್ಮಿಟ್ ಮಾಡ್ತಾ ಇದ್ದಾರೆ. ಸೊ ಸಿಗ್ನೇಚರ್ ಯಾರ್ದು ಪೆಂಡಿಂಗ್ ಆಗಿರುತ್ತೆ ಅವ್ರ ಸ್ಯಾಲ್ರಿ ಲೇಟ್ ಆಗಿಬಿಡುತ್ತೆ ಅಷ್ಟೇ. ಸೊ ಅವ್ರಿಗೇನು ತೊಂದರೆ ಆಗಲ್ಲ. ಸೊ ಯಾರೆಲ್ಲ ವೇತನ ಬಿಲ್ಗೆ ಸಹಿ ಆಗಿರೋ ಅವ್ರಿಗೆಲ್ಲ ಬೇಗ ಕ್ರೆಡಿಟ್ ಆಗುತ್ತೆ ಅಮೌಂಟು. ಯಾರು ಲೇಟಾಗಿ ಆಗ್ತಾರೋ ಅವ್ರಿಗೆ ಸೊ ಲೇಟಾಗಿ ಬರುತ್ತೆ. ಹಾಗಾಗಿ ದಯಮಾಡಿ ಹಾಗೆಲ್ಲ ಡಿಲೇ ಮಾಡ್ಕೊಳಕ್ಕೆ ಹೋಗ್ಬೇಡಿ. ಸಾಧ್ಯವಾದಷ್ಟು ಬೇಗ ಮಂಗಳವಾರ, ಇದುವರೆಗೂ ಯಾರು ಹಾಕಿಲ್ವೋ ಅವ್ರಿಗೆ ಹೇಳ್ತಾ ಇರೋದು ನಾನು, ಮಂಗಳವಾರ ಬೇಗ ಹೋಗ್ಬಿಟ್ಟು ನಿಮ್ಮ ಸಹಿಯನ್ನು ಹಾಕಿ. ಸೊ ಧನ್ಯವಾದ ವಿಡಿಯೋನ ವಾಚ್ ಮಾಡೋದಕ್ಕೆ.